ನಾನು ನೋಡಪ್ಪ, ಸ್ವಲ್ಪ
ಸ್ವಲ್ಪ ನಿಧಾನ ಇದ್ರೆ ಹೇಳ್ತಾರಪ್ಪ.
ಯಡಿಯೂರಪ್ಪನವರನ್ನ ಬೆಂಬಲಿಸಿ ನಾನು ಜೆ ಡಿ ಯು ಬಿಟ್ಟು ಕೆ ಜೆ ಪಿಗೆ ಹೋಗಿ ಅಲ್ಲಿಂದ ಬಿ ಜೆ ಪಿಗೆ ಹೋದವನು. ನಾನು ಯಡಿಯೂರಪ್ಪನವ್ರನ್ನ ಪ್ರಬಲವಾಗಿ ನಾಯಕರಾಗಲಿ ಅಂತ ಇರ್ತಾರೆ ಅಂತ ತಿಳ್ಕೊಂಡಿದ್ದವನು. ಇವತ್ತು ನಾನು ಈಗಲೂ ಹೇಳ್ತಿದ್ದೀನಿ, ಅವ್ರು ಹೇಳೋ ಹೊತ್ತಿಗೆ ನಾನು ಪಾರ್ಲಿಮೆಂಟಿಗೆ ಟ್ರೈ ಮಾಡಿದ್ದು ಬಿಟ್ಟರೆ ನಾನೇನು ಅಪೇಕ್ಷಿತ ಆಗಿರಲಿಲ್ಲ. ನಾನು ಅವ್ರು ಹೇಳಿದ್ದಕ್ಕಷ್ಟೇ ನಾನು ಹೇಳಿದೆ, ಅದನ್ನೇ ಬಂದು ನಮ್ಮ ಪಕ್ಷದವ್ರಿಗೂ ಹೇಳಿದ್ದೆ. ಬೇಕಾದಷ್ಟು ಮಧ್ಯೆ ಏನೇನು ನಡೀತು ಅಂತ ಅವ್ರು ಹೇಳಿದ್ರು. ಆಮೇಲೆ ಅವರು ನನಗೆ ಒಂದು ಮಾತು ಹೇಳಿದರು, ಪಕ್ಷ ಬಿಡೋದು ಬೇಡ, ಏನೋ ಒಂದು ಬರುತ್ತೆ ಹೋಗುತ್ತೆ, ಇಲ್ಲೇನು ಕೊನೆ ಏನಪ್ಪ ನೋಡೋಣ ಅಂಥೇಳಿ. ಭಾಳ ಸ್ನೇಹ ನಮಗೂ ಅವ್ರಿಗೂ ಇದ್ದಿದ್ದರಿಂದ ಆಯ್ತು ಸರ್, ಚುನಾವಣೆ ಆಗಲಿ, ಪಕ್ಷ ಬಿಡೋ ಬಗ್ಗೆ ನಾನು ಮಾತಾಡೋದಿಲ್ಲ ಅಂತ ಹೇಳಿದ್ದೀನಿ. ಪಕ್ಷ ಬಿಡಲ್ಲ ನಾನು.
ಸರ್, ಈಗ
ಈಗ ಸೋಮಣ್ಣ ಪರ ಪ್ರಚಾರ ಮಾಡಲ್ಲ ಅಂತ ಹೇಳಿದ್ರಿ. ಈಗ ಪಕ್ಷ ಬಿಡದೆ
ಮಾಡಿದ್ದೆ ಮಾಡಿದ್ದೆ
ಮಾಡಿದ್ದೆ. ಈಗ ಮಾಡಿದ್ರಿ, ಈಗ ಸಮಾಧಾನ ಆಗಿದೆ, ಪಕ್ಷ ಬಿಡ್ತಾ ಇಲ್ಲ. ಅದು ಸೋಮಣ್ಣ ಪರ ಕೆಲಸ ಮಾಡ್ತೀರಾ ಇಲ್ಲ ಸರ್?
ಅಲ್ಲ ಸರ್, ಈಗ ಪಕ್ಷದಲ್ಲಿ
ಅದ್ರಲ್ಲಿ ಏನ್ರಿ ಪ್ಲಾನ್ ಮಾಡಿದ್ದೆ ನಮ್ಮ ಮಾತಕ್ಕ ನಾನು ಹೇಳ್ದವ್ರಿಗೆ, ನಾನು ಯಾರ್ಯಾರ ಜೊತೆ ಮಾತಾಡಿದ್ದೆಲ್ಲ ಹೇಳಿದ್ದೀನಿ ನಾನು. ದೊಡ್ಡವರು ಬೇಡ ಏನೋ ಆಗೋದಾಯ್ತು ಅಂತ ಹೇಳಿ
ಅಂದ್ರೆ ಯಾವ ಪಕ್ಷಕ್ಕೆ ಟ್ರೈ ಮಾಡ್ತಿದ್ರೆ ಸರ್ ಹೋಗ್ಬೇಕು?
ಯಾವ ಕಮ್ಯುನಿಸ್ಟ್ ಪಾರ್ಟಿಗೆ ಹೋಗೋಣ ಅಂತಿದ್ದೆ.
ಅಲ್ಲ ಸರ್, ಈಗ ಅಷ್ಟ ಅಷ್ಟ ಅಷ್ಟೆಲ್ಲ ಅಷ್ಟೆಲ್ಲ ಏನೋ ಬೇಸರ ಆಯ್ತು, ಅಷ್ಟೆಲ್ಲ ಅಸಮಾಧಾನ ಆಯ್ತು. ಯಡಿಯೂರಪ್ಪನವ್ರು ಬಂದು ಮಾತಾಡಿದ ತಕ್ಷಣ ಸಮಾಧಾನ ಆಯ್ತು. ಏನು ಏನಾದ್ರು ಭರವಸೆ ಏನಾದ್ರು ಕೊಟ್ರಾ ಸರ್?
ಯಡಿಯೂರಪ್ಪನವ್ರಿಗೂ ನಮಗೂ ಪಕ್ಷದ ವಿಷಯದಲ್ಲಿ ಮಾತ್ರ ಮಾತುಕತೆ, ಚುನಾವಣೆ ವಿಷಯದಲ್ಲಿ ಆಗಿಲ್ಲ.
ಸರ್, ಈಗ ಸ್ಥಾನಮಾನ ಕೊಡೋದ್ರ ಬಗ್ಗೆ ಚರ್ಚೆ ಆಗಿದೆ ಅಂತ ಸರ್, ಸ್ಥಾನಮಾನ ಕೊಡೋದ್ರ ಬಗ್ಗೆ ಚರ್ಚೆ ಆಗಿದೆ ಅಂತ.
ಆ? ನಮಗೆ ಸ್ಥಾನ ಅಷ್ಟು ಮುಖ್ಯ ಅಲ್ಲ, ಮಾನ ಒಂದು ಕೊಟ್ಟರು ಸಾಕಾಗಿತ್ತು. ಅದನ್ನ ಕಟ್ಕೊಂಡು ಏನು ಮಾಡಲ್ಲ.
ಅಲ್ಲ ಸರ್, ಈಗ ಯಡಿಯೂರಪ್ಪ ಅವ್ರು ಬಂದ್ರಿಂದ ಹೋಗಿರೋ ಮಾನ ಸಿಕ್ತಾ ಸರ್?
ಈಗ ಹೊರಗಿನಿಂದ ಬಂದಿದ್ದಾರೆ ವಿ ಸೋಮಣ್ಣ ಅನ್ನೋದೇನ್ ನಿಲುವಿತ್ತು ನಿಮ್ದು?
ನಾನು ಯಡಿಯೂರಪ್ಪ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಈ ಚುನಾವಣೆ ಬಗ್ಗೆ ತಾವು ನನಗೆ ಒತ್ತಡ ಹಾಕ್ಕೊಡ್ದು ಅಂತ. ಮಿಕ್ಕಿದ್ ನೀವೇನು ಯೋಚನೆ ಮಾಡ್ತೀರಾ ಮಾಡಿ.
ಈ ಚುನಾವಣೆಯಲ್ಲಿ ನಿಮ್ಮ ವೈಯಕ್ತಿಕ ನಿರ್ಧಾರ
ನೀವು ಈ ಚುನಾವಣೆಯಲ್ಲಿ
ಆದ್ರೆ ಪಕ್ಷದಲ್ಲಿ ಇದ್ರು ಕೂಡ ಪಕ್ಷದ ಅಭ್ಯರ್ಥಿ ಪರ ಕೆಲಸ ಮಾಡಲ್ಲ.
ಮಾಡಲ್ಲ.
ಯಾರು ಹೇಳಿ ಹಿಂಗೆಲ್ಲ ಕೇಳಿರಂಗೆ?
ಅಲ್ಲ ಸರ್, ಈಗ ನಿಮ್ ನಿಲುವು ಬದಲಾಗುತ್ತೆ, ನಿಲುವು ಬದಲಾಗುತ್ತಾ? ಯಾಕಂದ್ರೆ ಮಾಧುಸ್ವಾಮಿ ಒಂದ್ ಬಾರಿ ಹೇಳಿದ್ದನ್ನ ಯಾವತ್ತೂ ಕೂಡ ಯಾವತ್ತೂ ತೆಗ್ದಾಕಿಲ್ಲ ಸರ್. ಈಗ ಹೇಳಿದ್ದನ್ನ ನೀವು
ಸರ್, ಈಗ ನಿ- ಯಡಿಯೂರಪ್ಪನವ್ರಿಗೆ ನೀವು ಹೇಳಿದ್ರಿ ಹೇಳಿದಿರಿ ಈ ಚುನಾವಣೆ ಬಗ್ಗೆ ನನಗೇನು ಜಾಸ್ತಿ ಹೇಳಿಕ್ ಹೋಗ್ಬೇಡಿ ಅಂತ ಹೇಳಿದಿರಿ ಅಂತ.
ಹೌದು, ನಾನು ಹೇಳಿದ್ದೀನಿ.
ಹಂಗಂದ್ರೆ ಪಕ್ಷದಲ್ಲಿ ಇರ್ತೀರಾ, ಪಕ್ಷದಲ್ಲಿ ಇರ್ತೀರಾ, ಬಟ್ ಪಕ್ಷದ
ಪಕ್ಷದಲ್ಲೇ ಇರ್ತೀರಾ, ಯಾವುದೇ ರೀತಿ
ಪಕ್ಷದಲ್ಲಿ ಇದಿಲ್ಲ.
ಅಥವಾ ಕ್ಷೇತ್ರ ಮಾತ್ರ ನೋಡ್ಕೊಂಡು ಸುಮ್ಮನೆ ಆಗ್ತೀರಾ ಸರ್? ಕ್ಷೇತ್ರ ಮಾತ್ರ ತಟಸ್ಥವಾಗಿರ್ತೀರಾ ಕ್ಷೇತ್ರ.
ನೋಡೋಣ ಬಿಡ್ರಿ, ಏನ್ ಮುಗ್ದೋಗಿದೆ, ಇನ್ನ ಒಂದ್ ತಿಂಗಳು ಚುನಾವಣೆ ಇದೆ, ಮತ್ತೆ ಏನೇನ್ ಬರುತ್ತೋ ಹೆಂಗ್ ಹೆಂಗ್ ಆಗುತ್ತೋ ಅದನ್ನ ನೋಡೋದು ತೀರ್ಮಾನ
ಅಲ್ಲ, ಸೋ- ಸೋಮಣ್ಣವ್ರ ಮೇಲೆ ಯಾಕೋ ಸಾಫ್ಟ್ ಕಾರ್ನರ್ ಬಂದಾಗಿದೆ ಅಂತ.
ಆ? ನೋಡಪ್ಪ, ನಾನ್ ನಿಮಗ್ ಗೊತ್ತಿದೆ ನಾನು ರಾಜಕೀಯಕ್ಕೆ ಮಾತಾಡಲ್ಲ. ಇಲ್ಲ ಇಲ್ಲ, ಕೂತ್ಕೋ, ಮುಗ್ಸೋಣ. ಅವ್ರು ಅರ್ಧಂಬರ್ಧ ಹೇಳ್ಬಾರ್ದು.
ಕೇವಲ ಇದು ಮಾತುಕತೆ ಅಷ್ಟೇ, ನಿಮ್ ತೀರ್ಮಾನ ಇನ್ನೂ ಸದೃಢ.
ನಿಮಗೆ ನಾನು ಹೇಳ್ತೀನಿ, ಚುನಾವಣೆ ಇದು ಮಾಡೋದ್ರ ಬಗ್ಗೆ ನಾನು ಸದೃಢವಾಗಿಲ್ಲ. ಪಕ್ಷ ಬಿಡೋದು ಬೇಡ, ಜೊತೆಲಿ ಇರೋಣ ಅಂತ ಹೇಳಿ ಅವ್ರು ಕೇಳಿದರೆ ನಮ್ಮ ಹಿರಿಯರು ಹೋಗ್ಲಿ ಬಿಡಿ ಸರ್, ಪಾರ್ಟಿಲೇ ಇರ್ತೀನಿ ನಾನು, ನಿಮ್ಮ ಅಷ್ಟು ಅಪೇಕ್ಷೆ ಪಟ್ಟ ಮೇಲೆ ಅಂತ ಹೇಳಿದ್ದೀನಿ. ಆಮೇಲೆ ಏನೇನು ಮಾತುಕತೆಗಳಾಗ್ತಾವೋ, ಯಾರ್ಯಾರ ಜೊತೆ ಆಗ್ತಾವೋ ನೋಡ್ತೀನಿ ನಾನು.
ಅಲ್ಲ ಸರ್, ಇಲ್ಲಿವರೆಗೂ ಸಾಕಷ್ಟು ಜನ ಮನವೊಲಿ ಅಸಮಾಧಾನಿತರು
ಯಾರು?
ಹೌದು, ನಾನೇ ಕರ್ಕೊಂಬಂದು ನಾನೇ.
ಸರ್, ಈಗ ಸಾಕಷ್ಟು ಜನ
ನಮ್ಮ ಜಿಲ್ಲೆಯಲ್ಲಿ
ನೀವು ವಿ ಸೋಮಣ್ಣ ಅವರು ನಿಮ್ ನಿವಾಸಕ್ಕೆ ಬರ್ಬೇಕು ಅಂತ ಬರ್ಬೇಡಪ್ಪ ಅನ್ನುವಂತ
ಏಯ್ ತಪ್ಪ್ರಿ ಇದು ನೋಡಿ, ಪದೇ ಪದೇ ಇರಿಟೇಟ್ ಮಾಡಬೇಡಿ. ನಾನು ಯಾರಿಗೂ ಹಂಗೆ ಹೇಳಕ್ ಸಾಧ್ಯ ಇಲ್ಲ. ಇವತ್ತು ಯಡಿಯೂರಪ್ಪ ಸಾಹೇಬರು ನಮ್ಮ ಮನೆಗೆ ಬರಲಿ ಅಂತಲೇ ಹೇಳಿದೆ. ಇವ್ರು ಯಾಕೋ ಪ್ಲ್ಯಾನ್ ಮಾಡಿಲ್ಲ, ನಾನು ಕರೆದ್ರು, ನನ್ನ ಬೇಸರಾಗೆ ಬಂದೆ. ಏನಪ್ಪ ಮನೆಗೆ ಬಂದಾಗ ಹಂಗೆ ಒತ್ಸೋನ ನಾನು, ಯಡಿಯೂರಪ್ಪನ ಮನೆಗೆ ಕರ್ಕೊಂಬರ್ದಲ್ಲ, ಎಲ್ಲೋ ದಾರಿಲಿ ಕೊಂಡು ನಾನು ಬರೋದಿಲ್ಲ ನಿನ್ನ ತೋಟಕ್ಕೆ, ಅವ್ರು ನಮ್ಮ ಮನೆಗೆ ಬರಲಿ, ಅಷ್ಟೊಂದು ಸಣ್ಣತನ ನಾನು ತೋರಿಸಲ್ಲ ಅಂತ ಇವತ್ತು ಹೇಳಿದೆ ನಾನು. ನನ್ನ ಹಂಗೆ ಸೋಮಣ್ಣವ್ರಿಗೆ ನಾನು ಪರ್ಸನಲಾಗಿ ಫೋನ್ ಮಾಡಿ ಹೇಳಿದೆ, ಸೋಮಣ್ಣ ಒಂದು ನಾಲ್ಕೈದು ದಿವಸ ಬಿಡಪ್ಪ, ಕೂತ್ಕೊಂಡು ಸಮಾಧಾನ ಮಾತಾಡೋಣ, ಯಾಕೆ ಆ ಥರ ಮಾಡ್ತೀಯ ಅಂತ ಹೇಳಿದ್ದು ಬಿಟ್ಟರೆ ಮನೆಗೆ ಬರಬೇಡ ಅಂತ ಅವತ್ತಿನ ಮಟ್ಟಿಗೆ ಬೇಡ ಅಂದಿದ್ದು ನಿಜ. ಇವತ್ತು ಬೇಡ, ಒಂದು ನಾಲ್ಕೈದು ದಿವಸ ಬಿಟ್ಟು ಬಾ ಅಂತ ಹೇಳಿದ್ದೀನಿ. ಎಷ್ಟು ಸರಿ ಅದನ್ನೇ ನಾನು ಹೇಳಿ, ನಾನು ಯಾರಿಗೆ ಹೇಳಲ್ಲ ರೀ, ಸೋಮಣ್ಣಗೆ ಯಾಕೆ ಬರಬೇಡ ಅಂತ ಹೇಳಿ.
ಸರ್, ಈಗ ಸೋಮಣ್ಣ ಅವ್ರು
ಮನೆಗೆ ಬಂದ್ರೆ ಚುನಾವಣಾ ಪ್ರಚಾರ ಮಾಡ್ತೀರಾ?
ಯಾರು
ಸ್ವಾಗತ ಮಾಡ್ತೀರಾ ಸರ್ ಸೋಮಣ್ಣ ಅವರು?
ಯಾರು ಬಂದರೂ ಸ್ವಾಗತನೂ ಮಾಡ್ತೀವಿ, ಆತಿಥ್ಯನೂ ಮಾಡ್ತೀವಿ.
ಅಲ್ಲ ಸರ್,
ಇನ್ನೊಂದ್ ಎರಡು ಮೂರು ದಿನದಲ್ಲಿ ಸೋಮಣ್ಣ ವಿರುದ್ಧ ಅಸಮಾಧಾನ ಕೂಡ ಕಡಿಮೆ ಆಗ್ಬಿಡುತ್ತೆ.
ಸಾಕಷ್ಟು ಜನ ಅಸಮಾಧಾನಿತರಿದ್ದಾರೆ. ಯಾರನ್ನೂ ಕೂಡ ಹೋಗಿ ಬಿ ಎಸ್ ವೈ ಕೂಡ ಖುದ್ದು ಭೇಟಿ ಮಾಡಿ ಮನವೊಲಿಸೋ ಕೆಲಸ ಮಾಡಲಿಲ್ಲ. ಮಾಧುಸ್ವಾಮಿ ಅವರು ಮೂರ್ ಸತಿ ಕಾಲ್ ಕಾಲ್ ರಿಸೀವ್ ಮಾಡಲಿಲ್ಲ ಅಂತ ಡೈರೆಕ್ಟ್ ಆಗಿ ಅವರೇ ಬಂದಿರತಕ್ಕಂಥದ್ದು.
ನೋಡ್ರಿ, ನನಗೆ ಸತ್ಯ ನಿಮ್ಗೆ ಹೇಳ್ತಿದ್ದೀನಿ, ಅವ್ರು ಕಾಲ್ ಮಾಡಿದ್ದು ನನಗೆ ಗೊತ್ತಿಲ್ಲ. ಮಾರನೇ ದಿವಸ ನಮ್ಮ ಪಾರ್ಟಿಯವ್ರು ಯಾರೋ ಬಂದು ಯಡಿಯೂರಪ್ಪ ಸಾಹೇಬರು ಕಾಲ್ ತಗೊಳ್ಳಿಲ್ಲ ಅಂದ, ಯಾರ ಯಾರ ಹತ್ರ ಫೋನ್ ಇತ್ತು, ಯಾಕೆ ತಗೊಳ್ಳಿಲ್ಲ ಅಂತ ನಾನೇ ಅವಾಗ ಕೇಳಿದೆ. ಯಡಿಯೂರಪ್ಪನವ್ರು ಕಾಲ್ ತಗೊಳಲ್ಲ ಅನ್ನೋಂಥ ಲೆವೆಲಿಗೆ ನಾನು ಹೋಗಲ್ಲ ರೀ, ಯಾಕೆ ಹಿಂಗೆ ಪದೇ ಪದೇ ನನ್ನ ಮಾಡ್ತೀನಿ? ನನಗೆ ಗೊತ್ತು ಅವರು ಯಾರೋ ಅವರ ಪರ್ಸನಲ್ ಅವ್ರ ನಂಬರಿಂದ ಮಾಡಿಲ್ಲ. ನಮ್ಮ ಫೋನ್ ತೊಗೊಂಡವನಿಗೂ ಅದು ಯಡಿಯೂರಪ್ಪನವ್ರ ನಂಬರು ಅಂತ ಗೊತ್ತಾಗಿಲ್ಲ. ಮೀಟಿಂಗಲ್ಲಿದ್ದೆ, ಅವ್ನು ಏನು ಹೇಳಿನೋ ಗೊತ್ತಿಲ್ಲ. ಅವರು ಮಾಧುಸ್ವಾಮಿ ತಗೊಳ್ಳಿಲ್ಲ ಬಿಡ ಅಂತಂದರು, ಏನೋ ಹೇಳವ್ರೆ, ಸತ್ಯ ಇಲ್ಲ. ನಾನು ನನ್ನ ನಂಬರ್ ಇದೆ ಬಿಟ್ಟರೆ ಒಂದು ಕೇಶವಮೂರ್ತಿ ನಂಬರ್ ಒಂದು ಫಿಗರ್ ನಾನು ನೋಡ್ಕೊಂಡಿದ್ದೆ, ಆ ನಂಬರಿಂದ ಅವ್ರು ಮಾಡಿಲ್ಲ. ನಾವ್ಯಾರು ಕಾಲ್ ಅವತ್ತು ಮೀಟಿಂಗಲ್ಲಿದ್ದೀನಿ, ಅವ್ರು ಕೊಟ್ಟಿಲ್ಲ.
ನಿಮ್ಮ ಅಭಿಮಾನಿಗಳಿಗೆ ನಿಮ್ಮ ಅಭಿಮಾನಿಗಳಿಗೆ ಕಾರ್ಯಕರ್ತರಿಗೆ ಏನ್ ಹೇಳ್ತೀರಾ ಸರ್?
ಯಾವ ಬಗ್ಗೆ?
ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತೀನಿ ಹೇಳ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಕಾರಣಕ್ಕೂ ವಿ ಸೋಮಣ್ಣ ಸಪೋರ್ಟ್ ಮಾಡಬಾರ್ದು ಅಂತ ನಿಮ್ಮ ಅಭಿಮಾನಿಗಳೇ Facebook ಅಲ್ಲಿ ಹಾಕೊಳ್ತಾ ಇದ್ದಾರೆ, ಗ್ರೂಪ್ ಗಳಲ್ಲಿ ಹಾಕೊಳ್ತಾ ಇದ್ದಾರೆ. ನಿಮ್ಮ ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ
ಸರ್? ಸ್ಥಾನಮಾನದ ಬಗ್ಗೆ ಏನು ಚರ್ಚೆ ಆಗಲಿಲ್ಲ?
ಕಾಲ ಬಂದಾಗ ನಾವೇನು ಮಾಡಬೇಕು ಅಂತ ಹೇಳ್ತೀವಿ. ನಾವು ಇವತ್ತು ಅವರ ಅವರೂ ಅದನ್ನು ಚರ್ಚೆ ಮಾಡಿಲ್ಲ, ನಾನೂ ಚರ್ಚೆ ಮಾಡಿಲ್ಲ. ಓಟ್ ಹಾಕೋದ್ರ ಬಗ್ಗೆ, ಪಾರ್ಲಿಮೆಂಟ್ ಚುನಾವಣೆ ಬಗ್ಗೆ ನಾವು ಚರ್ಚೆ ಮಾಡಿಲ್ಲ.
ಅಷ್ಟನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಮುಕ್ತವಾಗಿ ಮಾತಾಡೋರೆ, ಇಲ್ಲಪ್ಪ ಬಿಡೋದು ಬೇಡ, ಜೊತೆಲಿ ಬಂದಿದ್ದೀಯಾ, ಅವತ್ತು ನನಗೆ ಕಷ್ಟ ಆಗಿದ್ದ ಕಾಲದಲ್ಲಿದ್ದೆ, ನಾನು ಪಕ್ಷದಿಂದ ಆಚೆ, ನಾನು ಕೇಳಿದೆ ಅವತ್ತು ಇದ್ನಲ್ಲ ಸರ್ ಅಂತ. ಹೌದಪ್ಪ ಅದಕ್ಕೆ ನಾನು ಬಂದಿರೋದು, ಈಗ ಈಗ ಯಾಕೆ ಹಿಂಗೆ ನಾವಿಬ್ಬರು ಬೇರೆ ಬೇರೆ ಆಗಬೇಕು ಬೇಡ ಅಂದರು. ನಾನು ಹೇಳಿದೆ, ಇಲ್ಲ ಬಿಟ್ಬಿಡಿ ಸರ್, ನಾನು ಕಾಂಗ್ರೆಸ್ಗೆ ಹೋಗ್ಬೇಕು ಅಂತಿದ್ದೀನಿ, ಯಾಕೆ ನನಗೆ ಹಿಂಗೆ ಗೆರೆ ಹಾಕ್ತಿದ್ದೀರಾ ಅಂತ. ಬೇಡ ಅಂತ ಅವ್ರು ನಮಗೆ ಕನ್ವಿನ್ಸ್ ಮಾಡಿ, ಇಲ್ಲಪ್ಪ ಇಷ್ಟು ಈ ಸ್ಥಿತಿಗೆ ಬೇಡ, ನಾವು ಬೇರೆ ಆಗೋದು ಒಳ್ಳೇದಲ್ಲ ಅಂದ್ರೆ ಆಯ್ತು ಬಿಡಿ ಸರ್.
ಈಗ ನೀವು ಮೊನ್ನೆ
ಕಾಂಗ್ರೆಸ್ಗೆ ಸಂಪರ್ಕ ಮಾಡಿದ್ದಾರೆ ಯಾರು ಅಂತ ನಾನು ಹೇಳ್ತೀನಿ.
ಮೊನ್ನೆ ಮಾಧ್ಯಮ ಹೇಳಿಕೆ ಕೊಡುವಂತ ಸಂದರ್ಭದಲ್ಲಿ ಕೇವಲ ಈ ಲೋಕಸಭಾ ವಿಚಾರದಲ್ಲಿ ಮಾತ್ರ ಅಲ್ಲ ಸರ್, ಹಿಂದಿನ ಕೆಲವು ವಿಚಾರಗಳ ಬಗ್ಗೆನೂ ಕೂಡ ಪ್ರಸ್ತಾಪ ಮಾಡಿದ್ರಿ.
ಅಲ್ಲ, ಅದೆಲ್ಲ ಇವತ್ತು ಪ್ರಸ್ತಾಪ ಮಾಡಿದ್ದೀನಿ, ಮುಂದೆ ಕೇಳಲ್ಲ ನಾನು. ಅದನ್ನೆಲ್ಲ ಇವತ್ತು ನಾನು ಪ್ರಸ್ತಾಪ ಮಾಡಿ ಮಾಡಿಲ್ಲೇನಪ್ಪ?
ಮಾಡಿದ್ರು.
ಸ್ವಲ್ಪ ಇವತ್ತು ಪ್ರಸ್ತಾಪ ಮಾಡಿ ನೇರವಾಗಿ ಕೇಳಿದ್ದೀನಿ.
ಏನು ಉತ್ತರ ಕೊಟ್ರು ಸರ್?
ಅದೆಲ್ಲ ನಿಮ್ಗೆ ಹೇಳಕ್ಕಾಗಲ್ಲ.
ಸದ್ಯಕ್ಕೆ ಪಾರ್ಟಿ ಬಿಡಲ್ಲ, ಇಲ್ಲೇ ಇರ್ತೀರಾ, ಆದ್ರೆ ಸೋಮಣ್ಣವರು ಬೆಂಬಲ ಕೊಡೋದಿಲ್ಲ.
ಗೊತ್ತಿಲ್ಲ ಅದಿನ್ನು.
ಬೆಂಬಲದ ಬಗ್ಗೆ ಇನ್ನೂ ಚರ್ಚೆ ಮಾಡಿ ನಿರ್ಧಾರ ನಿಧಾನಕ್ಕೆ ಮಾಡ್ತೀರಾ?
ಈಗ ಈಗ ಪಕ್ಷದಲ್ಲಿ ಇರ್ತಾರೆ ಅಂತ ನೀವು ತಿಳ್ಕೋಬೇಕು.
ಹೇಳ್ತೀವಿ, ಟೈಮ್ ಬಂದಾಗ
ವಿ ಸೋಮಣ್ಣ ಅವ್ರು ಹೇಳ್ತಾರೆ, ಮಾಧುಸ್ವಾಮಿ ಅವರು ಕೆಜೆಪಿ ಬಿಟ್ಟು ಬಿಜೆಪಿ ಬರ್ಬೇಕಾದ್ರೆ ನಾನು ಹೋಗಿ ಅವ್ರ ಮನೆ ಬಾಗ್ಲು ಇಟ್ಕೊಂಡು ಕರ್ಕೊಂಡ್ ಬಂದಿದ್ದೀನಿ, ಈಗ ಸ್ನೇಹಿತ ಬೆಲೆ ಕೊಡ್ತಾ ಇಲ್ವಾ ಅಂತ ಹೇಳ್ತಿದ್ದಾರೆ.
ಕೆಜೆಪಿ ಬಿಟ್ಟು ಬಿಜೆಪಿಗೆ ಅವ್ರು ಕರೆಯೋ ಪ್ರಶ್ನೆ ಇರಲಿಲ್ಲ. ನಾನ್ಯಾರು ಬಹುಶಃ ಆರಾಧ್ಯಂಗೆ ಹೇಳಿದ್ದೆ ನಾನು, ಸೋಮಣ್ಣೆ ನಾನು ಕರ್ಕೊಂಡೋಗಿ ಸಿದ್ಧಗಂಗಾ ಮಠದಲ್ಲಿ ಅಡ್ಡ ಬಿದ್ದಿದ್ನ ಇಲ್ವಾ ಕೇಳಬೇಕು. ಸೋಮಣ್ಣ ನನ್ನ ಕರ್ಕೊಂಡೋಗಿದ್ದು ಸಿದ್ಧಗಂಗಾ ಸ್ವಾಮಿಗಳು ಕರಿತಾವ್ರೆ ಅಂತ ಫೋನ್ ಮಾಡಿಸಿ ಕರ್ಕೊಂಡು ಹೋಗಿದ್ದು ಅನಂತಕುಮಾರ್ನ ನಿಲ್ಲಿಸ್ಕೊಂಡು ನಾನು ಬಸವರಾಜ್ ಅವ್ರಿಗೆ ಅವತ್ತು ಎಲೆಕ್ಷನ್ ಮಾಡೋಕ್ಕೆ ಕೇಳ್ಕೊಳಕ್ಕೆ, ನನ್ನ ಉದ್ಧಾರ ಮಾಡೋಕ್ಕೆ ಕರ್ಕೊಂಡು ಹೋಗಿರ್ಲಿಲ್ಲ. ಅವತ್ತು ನಾನು ಸಿದ್ಧಗಂಗಾ ಮಠದಲ್ಲಿ ಸ್ವಾಮಿಗಳಿಗೆ ಅಡ್ಡ ಬಿದ್ದು ಹೇಳಿ ಬಂದೆ, ಹೋಗ್ಲಿ ಬಿಡಿ ಬುದ್ಧಿ, ದೊಡ್ಡವರಿದ್ದಾರೆ ಮಾಡ್ತೀನಿ ಅಂತ. ಅನಂತಕುಮಾರ್ ಅವತ್ತು ನನಗೆ ಹೇಳಿರು, ನಂದೇನೇ ಜವಾಬ್ದಾರಿ ಇದ್ರು ನಂದು ಮಾಧುಸ್ವಾಮಿಯವರೇ ಬರ್ರಿ ಅಂತ. ನಾನು ಅನಂತಕುಮಾರ್ ಇವೇನೂ ಕೇಳಿಲ್ಲ, ಮಠಕ್ಕೆ ಬಂದಿದ್ದೀನಿ, ಓಟ್ ಹಾಕಿ ಬಸವರಾಜಿಗೆ ಮಾಡಿ ಅಂತ ಕೇಳ್ತಿದ್ದಿರ್ತಾನೆ, ಮಾಡ್ತಿದ್ದೀನಿ ಅಂತ ಅವತ್ತು ಮಾತು ಕೊಟ್ಟಿದ್ರು ಅಲ್ಲಿ ಅಂತ ನಾನು ಹೇಳಿದ್ದವ್ರಿಗೆ. ನೆಕ್ಸ್ಟ್ ಮಾಧುಸ್ವಾಮಿ ಅವ್ರು ಬರೋಕ್ಕೆ ನಾವೆಲ್ಲ ಸಹಾಯ ಮಾಡ್ತೀವಿ, ಇದೊಂದು ಸಲ ಬಸವರಾಜಿಗೆ ಮಾಡಿದ್ದೆ. ಬಸವರಾಜ್ ಅವ್ರು ನನಗೆ ಗೊತ್ತೇ ಇಲ್ಲ ಅನ್ನಂತ ಈಗ ಸೋಮಣ್ಣ ಎಂಡಾರ್ಸ್ ಮಾಡೋನೆ, ನಾನು ಕರ್ಕೊಂಡೋಗಿದ್ದೆ ಮಠಕ್ಕೆ, ಅನಂತಕುಮಾರ್ ಇದ್ರು ಅಂತ. ಪಾರ್ಟಿ ಸೇರೋ ಪ್ರಶ್ನೆಗೆಲ್ಲ ಸನ್ಮಾನ್ಯ ಜಿ ಎಸ್ ಬಸವರಾಜ್ ಅವ್ರಿಗೆ ಎಲೆಕ್ಷನ್ ಮಾಡಿ ಅಂತ ಕರೆದಿದ್ರು, ಹೋಗಿದ್ದೆ. ನಾನು ಇವ್ರಿಗೆ ಹೇಳಿದ್ದೆ, ಮಠದಲ್ಲಿ ಮಾತಾಗಿತ್ತಪ್ಪ, ಎರಡು ಸಲ ಆಗಿತ್ತು, ಸಿದ್ಧಗಂಗಾ ಮಠದ ಮುಂದೆ ಮಾತಾಗಿತ್ತು, ನೆಕ್ಸ್ಟ್ ನೀವೇ ಅಂತ. ಅದನ್ನು ನಾನು ಕೇಳಿಲ್ಲ. ಅವ್ರನ್ನ ಕೇಳ್ರಿ ಏನಾರು ಮಠದ ಬಗ್ಗೆ ಭಕ್ತಿದ್ರೆ ಒಪ್ಕೊಳಕ್ಕೆ ಅಂದೆ. ಇಲ್ಲ ಇಲ್ಲ ನಂಗೆ ಅದೇನು ಗೊತ್ತೇ ಇಲ್ಲ ಅನ್ನತ್ತೆ. ಸೋಮಣ್ಣ ಹೇಳಿರೋದನ್ನ ನಾನು ಸ್ವಾಗತಿಸ್ತೀನಿ. ನಾನು ಹೋದೆ, ನನ್ನ ಬಿ ಜೆ ಪಿ ಸೇರಿಸೋ ಪ್ರಮೇಯ ಇರಲಿಲ್ಲ. ನಾನು ಯಡಿಯೂರಪ್ಪನವ್ರ ಜೊತೆಗಿದ್ದೆ, ಸೈಲೆಂಟ್ ಆಗಿದ್ದೆ. ಬಂದರು, ಕರೆದ್ರು, ಮಾಡಿ ಅಂದರು, ಆಯ್ತು ಬಿಡಿ ಸರ್ ಮಾಡ್ತೀನಿ ಅಂದೆ. ಬೇಕಾದಷ್ಟು ಜನ, ಅವತ್ತು ವಿಜಯಶಂಕರ್ ಬಂದಿದ್ದರು, ಮೂರ್ನಾಲ್ಕು ಜನ ಮಠಕ್ಕೆ ಕ್ಯಾಂಡಿಡೇಟ್ ಬಂದಿದ್ದರು. ಸೋಮಣ್ಣನಿಂದ ನಾನು ಬಿ ಜೆ ಪಿಗೆ ಸೇರೋ ಅಗತ್ಯ ಇರಲಿಲ್ಲ ನನಗೆ. ಪಾರ್ಲಿಮೆಂಟ್ ಎಲೆಕ್ಷನಿಗೆ ನಾನು ಸಪೋರ್ಟ್ ತಗೊಳಕ್ಕೆ ಬೂದಿಯವ್ರ ಮುಂದೆ ನಾನು ಕಮಿಟ್ ಮಾಡಿಸಿ.
ಸರ್, ಈಗ ಸೋಮಣ್ಣ ಬೆಂಬಲ ನೀಡಿ ಅಂತ ಹೇಳಿ ಯಡಿಯೂರಪ್ಪನವ್ರು ಏನು ಹೇಳಿಲ್ಲ ಸರ್ ನಿಮಗೆ?
ಅದನ್ನು ಆಮೇಲೆ ಮಾತಾಡ್ತೀನಿ.
ಚರ್ಚೆ ನಡೀತಾ ಇದೆ ಸರ್ ಇನ್ನು.
ಏನು
ಸಪೋರ್ಟ್ ಮಾಡ್ಬೇಕಾ ಬೇಡವಾ ಅನ್ನೋ ವಿಚಾರವಾಗಿ ಚರ್ಚೆ ನಡೀತಾ ಇದೆ.
ಚರ್ಚೆ ನಡೀತಾ ಇದೆ ಇನ್ನು.
ಎಲ್ಲಿ?
ಅಲ್ಲ ಸರ್, ಸಪೋರ್ಟ್ ಮಾಡ್ಬೇಕು.
ಈಗ ಮಂಜಣ್ಣವ್ರೆ, ಈಗ ಪಕ್ಷದಲ್ಲಿ ಇರ್ತೀನಿ ಅಂತ ತಿಳ್ಕೊಬಿಡಿ.
ಸ್ವಲ್ಪ ಇವತ್ತಿನ ಸ್ಥಿತಿನಲ್ಲಿ ನಾವು ಆ ಚರ್ಚೆಗೆ ತಯಾರಾಗಿಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅವ್ರಿಗೂ ನನ್ನ ಮನಸ್ಥಿತಿ ಗೊತ್ತು. ಪಕ್ಷ ಬಿಡಬೇಡಪ್ಪ, ನಿಧಾನಕ್ಕೆ ಬೇರೆ ಎಲ್ಲ ಮಾತಾಡೋಣ ಅಂತ ಹೇಳೋರೆ. ಆಯ್ತು ಸರ್ ಅಂತ.
ಒಂದೇ ವಿಚಾರ ಚರ್ಚೆ ಈಗ ಪಕ್ಷ ಬಿಡದೇ ಇರೋ ಒಂದು ವಿಚಾರದಲ್ಲಿ ಮಾತ್ರ ಚರ್ಚೆ ಇವತ್ತಾಗಿದೆ.
ಅಷ್ಟೇ ಅಷ್ಟೇ.
ಸೋಮಣ್ಣ ಅವರು ಬೆಂಬಲ ಕೊಟ್ರೆ ಏನಾಗುತ್ತೆ? ಬೆಂಬಲ ಕೊಟ್ರೆ ಏನಾಗುತ್ತೆ ಸರ್?
ಏನು ಆಗಲ್ಲ, ನಂದೊಂದು ಓಟ್ ಅಲ್ವೇನಪ್ಪ, ಅವ್ರಿಗೆ ಏನಾಗುತ್ತೆ? ಅದೇ ದುರ್ದೈವ ಅವ್ರದ್ದು ಓಟ್ ಇಲ್ವಲ್ಲ ಅಂತ ನನ್ನ ದುಃಖ.
ಅಲ್ಲ, ಶಿಫ್ಟ್
ಅಲ್ಲ, ಅವ್ರದಾರ ಒಂದು ಹಾಕಣಕ್ಕೆ ಅವ್ರದ್ದೇ ಓಟ್ ಇಲ್ವಲ್ಲ ಈ ಕ್ಷೇತ್ರದಲ್ಲಿ.
ಶಿಫ್ಟ್ ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ಮಾಡಿಸ್ಕೊಂಡಿದ್ದಾರೆ ಸರ್.
ಮಾಡ್ಕೊಂಡ್ರ ಹಾಕೊಳ್ಳಿ. ನಂದು ಒಂದು ಓಟಾಗೆ ಹದಿನಾರು ಲಕ್ಷದ ನಲವತ್ತು ಸಾವಿರ ಜನದ ಓಟ್ ಇರುವಾಗ ನಂದು ಯಾವ ಲೆಕ್ಕ ರೀ?
ನಿಮ್ಮ ಫ್ಯಾಮಿಲಿ ಎಲ್ಲ ಇದೆಯಲ್ಲ ಸರ್?
ಇಲ್ಲಲ್ಲ, ನನ್ನ ಹೆಂಡತಿ ನನ್ನ ಮಾತು ಕೇಳಲ್ಲ ಅಂತ ಅವ್ರು ಹೇಳೋರೆ, ಅವ್ರ ಹೆಂಗಸ್ರೆ ಅವ್ರ ಮಾತು ಕೇಳಲ್ಲ ಅಂತ ಅವರೇ ಹೇಳೋರಲ್ಲ.
ಬೆಂಬಲ ಕೊಟ್ರೆ ಒಂದು ಓಟ್ ಜಾಸ್ತಿ ಆಗುತ್ತೆ ಅಂತ
ಇರ್ಬೋದು ಅಷ್ಟೇ, ಒಂದು ಓಟ್ ಜಾಸ್ತಿ ಆಗ್ಬೋದು.
Okay sir.
Sir, ಇನ್ನು ಯಾಕೋ ನಿಮ್ಮ ಕೋಪ ಕಡಿಮೆ
ಬಿಡಿ, ಚರ್ಚೆ ಬೇಡ ಈಗ, ಬಿಡಿ, ಇದು ಮುಗಿಸಿ.
ಈಗ ಮುಗೀತು.
ಸುಮ್ನೆ ಇದೆಲ್ಲ ಬೇಡ, ಮುಗಿದಿದೆ. ದಯವಿಟ್ಟು ದಯವಿಟ್ಟು ಮುಗಿಸಿ.